ಕ್ರಿಯಾ ಸಮಾಸ. ಪೂರ್ವ ಪದದಲ್ಲಿ ಬರುವ ನಾಮವು ಉತ್ತರ ಪದದಲ್ಲಿ ಇರುವ ಕ್ರಿಯೆಯೊಡನೆ ಸೇರಿ ಈ ಕ್ರಿಯಾ ಸಮಾಸವಾಗುತ್ತದೆ. ಕ್ರಿಯಾ ಸಮಾಸವನ್ನು ಬಿಡಿಸಿ ಬರೆದಾಗ ಪೂರ್ವಪದವು ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನುವನ್ನು ಹೊಂದುತ್ತದೆ. ಉದಾಹರಣೆಗೆ ಕೈ ಮುಗಿ, ಕೈಯನ್ನು ಪ್ಲಸ್ ಮುಗಿ. ಶಿರಬಾಗಿ, ಶಿರವನ್ನು ಪ್ಲಸ್ ಬಾಗಿ. ಮೈದೊಳೆ, ಮೈಯನ್ನು ಪ್ಲಸ್ ತೊಳೆ. ಹಣ್ಣು ತಿನ್ನು, ಹಣ್ಣನ್ನು ಪ್ಲಸ್ ತಿನ್ನು. ಮೈ ದಡವಿ, ಮೈಯನ್ನು ಪ್ಲಸ್ ತಡವಿ. ಮೈ ಮರೆ, ಮೈಯನ್ನು ಪ್ಲಸ್ ಮರೆ. ಜನ್ಮ ತಾಳು, ಜನ್ಮವನ್ನು ಪ್ಲಸ್ ತಾಳು. ಕಣ್ಣರಳಿಸು, ಕಣ್ಣನ್ನು ಪ್ಲಸ್ ಅರಳಿಸು. ಬಟ್ಟೆದೋರು, ಬಟ್ಟೆಯನ್ನು ಪ್ಲಸ್ ತೋರು. ಕೈ ಬೀಸು, ಕೈಯನ್ನು ಪ್ಲಸ್ ಬೀಸು. ಕೆಂಗೆಡು, ಕಣ್ಣಿನಿಂದ ಪ್ಲಸ್ ಕೆಡು.